ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಅವರ ಮನೆಯಲ್ಲಿಯೇ ಕಳ್ಳತನವಾಗಿದ್ದು, ಶಾಸಕರ ಮನೆ ಬಳಿ ಸಹಾಯ ಕೇಳಿಕೊಂಡು ಬಂದ ಮಹಿಳೆಯೋರ್ವಳು ಬರೋಬ್ಬರಿ ಎಂಬತ್ತು ಸಾವಿರ ರೂಪಾಯಿ ನಗದನ್ನ ಎಗರಿಸಿದ ಘಟನೆ ವರದಿಯಾಗಿದೆ.
ಹೌದು, ಕುಮಟಾ ಪಟ್ಟಣದ ಕೊಪ್ಪಳ ಕರವಾಡಿಯ ನಿವಾಸಿ ಶಾಸಕ ದಿನಕರ ಶೆಟ್ಟಿಯವರ ಮನೆಯಲ್ಲಿಯೇ ಕಳುವಾಗಿದೆ. ಶಾಸಕರ ಮನೆ ಬಳಿ ಸಹಾಯ ಕೇಳಿಕೊಂಡು ಬಂದ ಹೊನ್ನಾವರ ಮೂಲದ ಮಹಿಳೆಯೋರ್ವಳು ಮನೆಯೊಳಗಿನ ಕಬೋರ್ಡ್ನಲ್ಲಿದ್ದ ಬರೋಬ್ಬರಿ ಎಂಬತ್ತು ಸಾವಿರ ರೂಪಾಯಿ ನಗದನ್ನ ಕಳುವು ಮಾಡಿ ಪರಾರಿಯಾಗಿದ್ದಾಳೆ. ಆಗಾಗ ಶಾಸಕರ ಮನೆಗೆ ಸಹಾಯ ಕೇಳಿಕೊಂಡು ಬರುತ್ತಿದ್ದಳು ಎನ್ನಲಾದ ಮಹಿಳೆಯು ಶಾಸಕರ ಮನೆಯಲ್ಲಿ ಎಲ್ಲಿ ಹಣ ಇರುತ್ತೆ ಎಂಬುದನ್ನು ಸರಿಯಾಗಿ ವಾಚ್ ಮಾಡಿದ್ದು, ಶಾಸಕರು ಮನೆಯಲ್ಲಿರುವಾಗಲೇ ಸಹಾಯ ಕೇಳುವ ನೆಪದಲ್ಲಿ ಶಾಸಕರ ಮನೆಯೊಳಗೆ ತೆರಳಿದ ಮಹಿಳೆಯು ಯಾರ ಗಮನಕ್ಕೂ ಬಾರದಂತೆ ಕಬೋರ್ಡ್ ಒಳಗಿದ್ದ ಎಂಬತ್ತು ಸಾವಿರ ರೂಪಾಯಿ ನಗದನ್ನ ಎಗರಿಸಿ ಅಲ್ಲಿಂದ ಪರಾರಿಯಾಗಿದ್ದಾಳೆ ಎನ್ನಲಾಗಿದೆ. ಈ ಬಗ್ಗೆ ಶಾಸಕರ ಗಮನಕ್ಕೆ ಬರುತ್ತಿದ್ದಂತೆ ಕೆಂಡಾಮಂಡಲವಾದ ಶಾಸಕರು ಮನೆಯಲ್ಲಿದ್ದವರ ಮೇಲೆಲ್ಲ ರೇಗಾಡಿದ್ದರಂತೆ. ಬಳಿಕ ಶಾಸಕರ ಆಪ್ತ ಸಹಾಯಕ ಕುಮಟಾ ಪೊಲೀಸ್ ಠಾಣೆಗೆ ತೆರಳಿ ಮಾಹಿತಿ ನೀಡಿದ ಬಳಿಕ ಪೊಲೀಸರು ಆರೋಪಿಯ ಪತ್ತೆಗೆ ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ ಎನ್ನಲಾಗಿದೆ. ಈ ವಿಚಾರ ಗುಪ್ತವಾಗಿಡಲಾಗಿದ್ದರೂ ಮಾಧ್ಯಮಗಳಿಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಶಾಸಕರ ದಿನಕರ್ ಶೆಟ್ಟಿ ಅವರ ಮನೆಗೇನೆ ಭದ್ರತೆ ಇಲ್ಲ ಅಂದಮೇಲೆ ಸಾಮಾನ್ಯ ಜನರ ಪಾಡೇನು ಎಂಬುದು ಪ್ರಜ್ಞಾವಂತ ನಾಗರಿಕರ ಪ್ರಶ್ನೆಯಾಗಿದೆ. Canara plus news, Kumta.